ನಮಸ್ತೆ, welcome to Instant Sandalwood Kannada film in news. ಇತ್ತೀಚೆಗಷ್ಟೇ ವೈರಲ್ ಆಗುತ್ತಿರುವ ಈ ಹುಡುಗಿ ನಿತ್ಯಶ್ರೀ ಯಾರಿಗೆ ತಾನೇ ಗೊತ್ತಿಲ್ಲ. ಬನ್ನಿ, ಯಾಕೆ ಹಾಡಿರೋ ಹಾಡು ಮತ್ತು ಈಕೆಯ ಆಸೆ ನೋಡೋಣ.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತಲವಾದಂತೆ ಬಂದೆ ನೀನು. ನೀ ಬಂದ ಮೇಲೆ ಬಾಕಿ ಮಾತೇನು? ಆ, ಆ.
ಯಶ್ ಜೊತೆ ನಟನೆ ಮಾಡೋಕೆ ತುಂಬಾ ಇಷ್ಟ. ನಿತ್ಯಾಶ್ರೀ ಆಸೆಗಳು ಏನೇನು? ನಟಿಯಾಗಬೇಕು ಎಂದು ಆಸೆ ಇದೆ. ಯಾವುದಾದ್ರೂ ಓಕೆ, ಅದರಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಜೊತೆ ನಟನೆ ಮಾಡೋಕೆ ತುಂಬಾ ಇಷ್ಟ ಇದೆ. ಸೈಡ್ ರೋಲ್ ಆದರೂ ಪರವಾಗಿಲ್ಲ, ಯಶ್ ಅವರ ಜೊತೆ ಆಕ್ಟ್ ಮಾಡಬೇಕು. ಅದಲ್ಲದೆ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಸಾವಿರ ಐನೂರ ಎಂಬತ್ತ ಮೂರು ಫಾಲೋವರ್ಸ್ ಇದ್ದ ನಿತ್ಯಶ್ರೀ ಮೂರು ದಿನದಲ್ಲಿ ಮೂವತ್ತು ಎಂಟು ಸಾವಿರ ಫಾಲೋವರ್ಸ್ ಪಡೆದ ನಿತ್ಯಶ್ರೀ ಫೇಕ್ ಬಾಯ್ಸ್ ಎಂದು ಹಾಕಿಕೊಂಡಿದ್ದಾರೆ. ಆದರೆ ಮುಂಚೆ ರಾರ್ ಸಿ ಬಿ ಎಂದು ಅಷ್ಟೇ ಹಾಕಿಕೊಂಡಿದ್ದರು ಕ್ಯಾಪ್ಷನ್ನಲ್ಲಿ. ಈಗ ಫೇಕ್ ಬಾಯ್ಸ್ ಸಪೋರ್ಟ್ ಮಾಡ್ತಾರ ನಿತ್ಯಶ್ರೀ ಅವರಿಗೆ ನಟಿಯಾಗಬೇಕು ಎಂದು ಆಸೆ ಇದೆ. ಯಾವುದಾದ್ರೂ ಓಕೆ, ಅದರಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರ ಜೊತೆ ನಟನೆ ಮಾಡೋಕೆ ತುಂಬಾ ಇಷ್ಟ ಇದೆ. ಚಾನ್ಸ್ ಸಿಕ್ಕರೆ ಹೋಗುತ್ತೇನೆ ಎಂದು ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡು ಹಾಡಿ ವೈರಲ್ ಆದ ಯುವತಿ ನಿತ್ಯಾಶ್ರೀ ಹೇಳಿದ್ದ, ಮೊದಲು ನಾನು ಯಾರಿಗೂ ಗೊತ್ತಿರಲಿಲ್ಲ, ಆದರೆ ಈಗ ಗುರುತಿಸ್ಕೊಂಡು ಮೇಡಮ್ ನೀವು ಅಲ್ವಾ ಸಾಂಗ್ ಹಾಡಿದ್ದು, ಸೆಲ್ಫಿ ಕೊಡಿ ಎಂದು ಕೇಳಿದಾಗ ಪ್ರೌಡ್ ಫೀಲ್ ಆಗುತ್ತದೆ. ಇದನ್ನು ನೋಡಿದಾಗ ಇನ್ನೂ ಎತ್ತರಕ್ಕೆ ಬೆಳೆಯಬೇಕು ಎನಿಸುತ್ತದೆ. ಆಕ್ಟಿಂಗ್ನಲ್ಲಿ ಚಾನ್ಸ್ ಸಿಗಬೇಕು ಎಂದು ಕೇಳಿಕೊಳ್ಳುತ್ತೇನೆ, ಯಾಕೆಂದರೆ ನಟನೆ ನನಗೆ ಇಷ್ಟ. ಎಲ್ಲರಿಗೂ ಚಾನ್ಸ್ ಕೊಟ್ಟ ಮೇಲೆ ನನಗೆ ಕೊಡಿ ಎಂದು ನಿತ್ಯಾಶ್ರೀ ಹೇಳಿದ್ದಾರೆ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ.